ಹ್ಮ್ ಅಡ್ಡಿ ಇಲ್ಲ, ಯಾಕ ಸ್ವಚ್ಛ ಇಟ್ಟಾರ ಬಿಡಾಡ್ಯಾರ ಹೊಲಾನ. ಆದ್ರೂ ನಾ ಸ್ವಚ್ಛ ಇಟ್ಟಷ್ಟೇನ್ ಇಟ್ಟಿಲ್ಲ, ಇಟ್ಟಾರ ಸುಮಾರಾಗೆ. ಅಲ್ಲ, ಇಷ್ಟು ಮೈ ಇದ್ದ ನಾನು ಕಾಲಾಗ ಹಗುರದೇನಿ. ಹಾ, ಇವು ಏನ್ ಧಾಡಿ ನೋಡಿ, ಇವಕ್ಕ ಬಾಳಿಗರಿ ಇದ್ದಂಗ ಅದಾರ, ಬಡ ಬಡ ಬರಾಕ ಆಗೋಲ್ದು. ಬಾಜುಕ ಗಿರ್ಜವನ್ ಹೊಲ ಇದು, ಬಂದಾಳ ಏನಿಲ್ಲ ಹೊಲಕ್ಕಿ. ಅಲ್ಲಿ ಕೆಂಪು ಸೀರೆ ಆಕಿ ಕಾಣ್ತಾಳ, ಬಂದಿದ್ದಾಳ. ತಡಿ, ಅಲ್ಲೇ ಹೋಗಿ ಒದರ್ತೇನಿ. ರೇಣುಕರ, ಇವತ್ ಯಾಕ್ರಿ ನಿಮ್ಮತ್ತಿ ಹೊಲಕ್ ಬಂದಾಳಲ್ಲ, ಏನ್ ವಿಶೇಷ? ಎಲ್ಲಿ ವಿಶೇಷ ತರ್ತೀಯ ಯವ್ವ? ಹೊಲ ವಾಗ ತಿಟ್ಟಾರಿಲ್ಲ ಅಂತ ಹೇಳಿ ಚೆಕ್ ಮಾಡಕ್ ಬಂದಾಳ ನಮ್ಮತ್ತಿ. ಅಲ್ಲ, ಒಂದಿನ ಮನ್ಯಾಗಿಲ್ದಂಗ ಹೊಲದಾಗ ದುಡಿತೀರಿ, ಹಾ ಮತ್ತ ಹಸ ಐತಿ ಹೊಲ, ಅದನ್ನೇನ್ ಚೆಕ್ ಮಾಡ್ತಿದ್ದಾಳಿಕಿ ನಿಮ್ಮತ್ತಿ? ಅಯ್ಯ, ಉದ್ಯೋಗಿಲ್ಲದ ಬಡಿಗೆ ಮಗನ್ ಮುಕ್ಕಳಿ ಕೆತ್ತಿದ್ನಂತವೆ, ಹಂಗೈತ್ ನಮ್ಮ ಅತ್ತಿದ. ಖಾಲಿ ಕೆಲಸ ಕೆಟ್ಟ ಕುಂದ್ರಲಾರ್ದ ಹೊಲಕ್ ಬಂದ ಚೆಕ್ ಮಾಡಕ. ಅದ ಸೈವ. ಮತ್ತ ಈಕೇನೇವ ನಿಮ್ ನೆಗೆಣ್ಣಿ ತಲೆ ಮೇಲೆ ಸೆರಗ್ ಹೊತ್ಕೊಂಡು ಹೆಜ್ಜೆ ಎತ್ತಿ ಇಡ್ಲೇ ಬೇಡ ಎತ್ತಿ ಇಡ್ಲೇ ಬೇಡ ಅನ್ಕೋಂತ ಮೆಲ್ಲಕ್ ಬರಾಕತ್ತಾಳ. ಯವ್ವ, ಆಕಿದೇನ್ ಕೇಳ್ತಿ ಯವ್ವ, ತಾಯಿದು ಮುಸುಗ್ನ್ಯಾಗ ಮೂವತ್ತು ಬುದ್ಧಿ ಇಟ್ಕೊಂಡಾಳ. ಏನ ನಾ ಯಾಡ್ ಕೆಲಸ ಮಾಡೋದ್ರಾಗ ಒಂದ್ ಕೆಲಸ ಮಾಡಿರ್ತಾಳ. ಇಷ್ಟು ಮನಿ ಕಸ ಹೊಡ್ಕೊಂತ ಬಂದು ದೀಪ ಹಚ್ಚಿರ್ತೇನೆ ಸಂಜೆ ಮುಂದ, ಮೂರ್ ಕಪ್ ಚಾ ಮಾಡೋದಾಗಿರಂಗಿಲ್ಲ ನೋಡಕಿದ್. ಇನ್ನು ತಿಳ್ಕೊನಿ ಹೆಂಗ್ ಮಾಡ್ತಾವ ಹೊರೇಕಿ ಅನ್ನೋದು. ಯೋ ಯೋ, ತೀರ ಅದ್ ಹೆಂಗ್ ಚಾ ಮಾಡ್ತಾಳ ಯವ್ವ ತಾಯಿ ಕೇಳ್ತೀನೋ ಯವ್ವ. ಇತ್ತಾಗ ಡುಮ್ ಅತ್ತಿ, ಹಾ ಇತ್ತಾಗ ಇದು ಮುಸುಗ್ನಾಗ ಎಣ್ಣಿ. ಯವ್ವ, ನಡಕ ನನಗ ಸಾಕ್ ಬೇಕಾಗೈತ್ ಬೇ. ಗಂಡ ನೋಡಿದ್ರ ಬರೇ ಅವನು ಅವ್ರ ಅವ್ವನ ಮಾತ ಕೇಳ್ತತಿ. ನೋಡು, ನೋಡಕ ನೋಡು, ಜಗ್ಗೊಟ ಹೊಲ ಮನಿ ಐತಿ, ಏನ್ ಚಿಂತಿ ಬಿಡು ಅಂತೇವಿ. ನೋಡು, ನಿಮ್ ಚಿಂತಿ ನಿಮ್ಗ ಗೊತ್ತಿರ್ತಾವ ಪಾಪ. ನಿಮ್ಮತ್ತಿ ನೋಡಲೆ ಗಿರ್ಜವನ್ ಕುಟ್ ಹೋಗಿ ಮಾತಾಡ್ಕೊಂತ ನಿಂತಾಳ. ಹ್ಮ್ ಅದ್ ಹಂಗ ಬಿಡಯವ್ವ, ನಮ್ಮತ್ತಿ ಆ ಕೆಂಪ್ ಗಿರ್ಜಿ ಕೂಟ ಬರೇ ಸಸ್ಯಾರ್ ಚಾಡ ಆಡ್ಕೋಬೇಕಲ್ಲಕಿ. ಇದೆಲ್ಲ ಐತ್ ನೋಡ್ ನಮ್ ನೆಗೆಣಿ, ನಮ್ ಹಿಂದೆ ಇದ್ರ ನೋಡು, ಕುಚು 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 ಮಾತಾಡ್ಕೊಂತ ಬರ್ಬೇಕಲ್ಲ ನನ್ ಚಾಡ ಹಾಕಿ. ನಿಂದ ಬೇಷ್ ಬಿಡ ಯವ್ವ ಮೀನಾಕ್ಷಿ, ತಣ್ಣಗ ಒಬ್ಬಕ್ಕೆ ಸಸಿ ಅದಿ, ಯಾ ಚಿಂತಿಲ್ಲ ಬಿಡ ಯವ್ವ. ಇದು ಯಾವ ಹೇಳನ ನೆಗೆಣ್ಣೆರ್ ಕುಟ್ ಬಾಳೆ ಮಾಡೋದು ಯವ್ವ? ಒಬ್ಬಕ್ಕೆ ಸಸಿ ಇರೋದು ಎದಕ್ಕೂ ಬೇಡ ಯವ್ವ, ದೊಡ್ಡ ಕರ್ಮ. ನಾ ಎಲ್ಲೇ ನೋಡಿಲ್ಲ, ಮದ್ವಿ ಮಾಡ್ಕೊಂಡ್ ಬಂದಿಂದ ಒಂದ್ ದಿನಾನು ಒಂದ್ ತಿಂಗಳು ಸೂಟಿಗೆ ತವ್ರ ಮನಿಗೆ ಹೋಗಿಲ್ಲ. ತಣ್ಣಗ ಇನ್ನೊಬ್ಬಕಿ ನೆಗೆಣ್ಣಿ ಇದ್ಲಂದ್ರ ಆಕಿ ಒಂದ್ ತಿಂಗಳ ನಾವೊಂದ್ ತಿಂಗಳ ಮಾತಾಡ್ಕೊಂಡ್ ಹೋಗ್ತಿದ್ವಿ. ಇದ್ ಯಾವ ಹೇಳನ ಯವ್ವ, ವರ್ಷ ಪೂರ್ತಿ ಇಲ್ಲೇ ಸಾಯದ. ಖರೇನ ನೋಡ್ಲೆ ಮೀನಾಕ್ಷಿ ಯವ್ವ, ಒಬ್ಬಂಟಿಕೆರ್ ಬ್ಯಾಳೆ ಎದಕ್ಕೂ ಬೇಡ ಅನಸ್ತೈತಿ ಒಮ್ಮೆಮ್ಮೆ. ತಣ್ಣಗೆ ಈಗ ಇಬ್ರು ಮಂದಿ ಅದೇವೆ, ನಾ ಎರಡ್ ತಿಂಗಳು ಹೋಗ್ತೀನಿ, ಆಕೆ ಎರಡ್ ತಿಂಗಳು ಹೊಕ್ಕಳ. ಪಾರುಂದು ಅಕ್ಕ ನೋಡ್ರಿ ಎಲ್ಲ ನಿಮ್ದ ಮತ್ತೆ ತಂಗಿಗ ರೇಣುಂದು ಅಕ್ಕ ಮೀನಾಕ್ಷಿಂದ ಅಕ್ಕ ಕಡೆ ಎಷ್ಟು ಜಲ್ದಿ ಮುಂದಕ ಬಂದ ಏನ ಮಾತಾಡಕ್ ಕುಂತಾರ. ಹೌದು, ನೋಡಕ್ ಕುಂತಾನಿ. ಈಕಿ ಮೀನಾಕ್ಷಿ ಹೋದ ಇಲ್ಲ ಹಗರ ಬಿಡಾಡಿಲ್ಲಿಕಿ, ಬರೇ ಎಲ್ಲಾರ್ ಬಾಯಾಗಿಂದು ಅವ್ರ ಮನ್ಯಾಂದ ಎಲ್ಲ ತಕ್ಕೊಂತ ಅವಳು ಕೆದರ್ ಕೆದರಿ. ಹ್ಞೂನ್ರಿ, ಮತ್ತ ಅವ್ರದ ನೆಗೆಣ್ಣರ್ಗ ಇಲ್ಲ, ಒಬ್ಬಕ್ಕೆ ಅದಾರು. ಮತ್ತ ಮಂದಿದ ಕೆದರ್ ಕೆದರಿ ಎಲ್ಲ ಮನಿದ ವಿಷಯ ಕೇಳ್ಕೊಂಡು ಮತ್ತ ಅವ್ರ ಅತ್ತಿ ಮುಂದೆ ಹೇಳಿ ಹೇಳಿ ನಗ್ತಾರು ಮನ್ಯಾಗ. ನೋಡು ಎಂತ ಬಿಡಾಡಿದಾಳೆ ಪಾತಿ ಈಕಿ. ಅದಕ್ಕಲ್ಲಿ ಮೀನಾಕ್ಷಿ ಒಮ್ಮೆಮ್ಮೆ ತಲಿ ಹಾಪಾಗಿರ್ತತ್ ನನಗ, ತಣ್ಣಗ್ ಬ್ಯಾರೆ ಆಗ್ಬಿಡ್ಬೇಕಂತ ಹೇಳಿ. ಮತ್ತ ಹಿಂದಾಗಡೆ ನೆನಪಾಕತಿ, ಎರಡ್ ತಿಂಗಳು ಸೂಟಿಗೆ ಹೋದಾಗ ನನ್ನ ಗಂಡ ಅಡಿಗೆ ಮಾಡಿ ಹಾಕ್ತಾಳ. ನಾನ ಮತ್ತೆ ಬ್ಯಾರೆ ಆದ್ನಂದ್ರ ಯಾ ಸೂಟಿಗೆ ಹೋಗಂಗಿಲ್ಲ, ಏನು ಇಲ್ಲ, ಇಲ್ಲೇ ಬಿದ್ದು ಒದ್ದಾಡ್ಬೇಕು. ಹೌದ್ ಬಿಡ ಯವ್ವ, ಬ್ಯಾರೆ ಆದಂದ್ರ ತೆಲಿಬ್ಯಾನಿ ಎದಕ್ ಬೇಕು? ತಣ್ಣಗ್ ನಡೆಯಲಿ ಮಠ ಕೂಡಿರು. ಅರ್ಧ ಕೆಲ್ಸ ಆಕಿ ಮಾಡ್ತಾಳ, ನೀ ಅರ್ಧ ಮಾಡ್ತಿದಿ. ನೀ ತವ್ರ ಮನಿಗೆ ಹೋದಾಗ ಆಕಿ ಮಾಡಿ ಹಾಕ್ತಾಳ, ಆಕಿ ಹೋದಾಗ ನೀ ಮಾಡಿ ಹಾಕ್ತಿದಿ. ತಣ್ಣಗಿದ ಸುಖ ಐತಿ.
ಹ್ಮ್ ಮತ್ತೆ ಎಲ್ಲಿ ಮಟ ನಡೀತಿ ತಣ್ಣಗಿರೋದತ್ತಾಗ. ತಾ ನೋಡಿದ್ರ ಎತ್ರ ನಾಳ ಎಂತ ಚಂದದಾಳ. ಹಾ ಕೂದ್ಲ ನಾವು ರೇಷ್ಮೆಗ್ಯಾವ ಚಂದಾಗಿ ಸೀರೆ ಉಟ್ಕೊಂಡ್ರ ಹೆಂಗ್ ಕಾಂತ ಅಂದಿ ಪಾತಿ. ಅದನ್ನ ಗಂಜೋಗಪ್ಪನಂಗ ಅದನ್ನ ಚುಡಿದಾರ್ ಹಾಕೋತೈತಿ ಮೂಳಿ. ಏನ್ ಚಂದ ಏವ ಮದುವೆಗಿಂದ ತಣ್ಣಗ ಲಕ್ಷಣವಾಗಿ ಸೀರೆ ಉಟ್ಕೋಬೇಕ ಅಲ್ರಿ ಪಾರಂದು ಅಕ್ಕ. ಮತ್ತ ಆಕಿ ಗಂಡಾಗ ಹೇಳ್ತಾರಂತ ಬೇಡ ಚೂಡಿದಾರ್ಗ ಹಾಕೋ, ಸೀರೆ ಉಟ್ಕೊಂಡ್ರ ಹೊಟ್ಟಿಗ ಎಲ್ಲ ಮಂದಿಗ ಕಾಣಿಸ್ತೈತೆ ಅಂತ ಹೇಳ್ತಾನು. ಅಯ್ಯ ಅವ್ನ್ ದೊಡ್ಡ ಕತಿ ಐತಿ ಊರ್ ಮುಲ್ಲಂದ, ಏನ್ ಯಾರಿಗ ಇರ್ಲಾರ್ದ ಹೊಟ್ಟೆ ಈಕಿಗೆ ಐತೆ ಏನ? ಬಂದ್ಲವ ನಮ್ಮಕ್ಕ ಹಂಗ ಸಮೀಪ ನಡಿವಾ ಸಾಲ್ ಹಿಡೇನಂಗಾರ ಚಂದಾಗೆ ಗಿಡದ ಸುತ್ತಲೂ ಕೈಯಾಡ. ನಿಮ್ಗ ಹೇಳಕತ್ತಾಳ್ರಿ ರೇಣುಕಾಕಿ. ಆಕಿ ಹಂಗ ಆಚಾರ್ಗಿತ್ತಿ ಹೇಳಕ್ಕೆ ಆ ಆಕಿಗೆಲ್ಲ ಹ್ಞೂ ಹಾ ಅನ್ನಕ್ ಹೋಗ್ಲಿ ನೋಡ್ರಿ ಪಾರಂದು ಅಕ್ಕ. ಮತ್ತ ಹ್ಞೂ ಹಾ ಅನ್ನಕ್ ಕುಂತಿಲ್ಲ, ಎಷ್ಟ್ ಸೊಕ್ಕಗ ಐತ್ ನೋಡ್ರಿ ನಿಮ್ದ ತಂಗಿಗ. ಮತ್ತ ಕೇಳ್ತೇನ್ಲಿ ಆಕಿದ ನರ್ಗರ್ನಾಥ ಹಗರ್ ಇಲ್ಲಕಿದ ಮಾಡಾಕ್ ನೋಡಿದ್ರ ನೆಟ್ಟ ಒಂದ್ ಕೆಲ್ಸ ಬರಂಗಿಲ್ಲ, ದಿಮಾಕ ನೋಡಿದ್ರ ಭಾಳ ಐತಿ. ಲಕ್ಷ್ಮವ್ವ ಹೊಲಾನ ವಾಗ ತಿಟ್ಟಾರ ನೋಡು ಸಸ್ತ್ಯಾರ. ಏನ್ ವಾಗ ತಿಟ್ಟಾವ ಗಿರ್ಜಾವಕ್ಕ, ನಾ ಹೆಂಗ್ ಇಡ್ತಿದ್ದೆ ನೋಡಿದ್ದಿಲ್ಲ ಹೊಲ ಮಕ ಕಾಣ್ತಿತ್ತ. ನಮ್ಮಂಗ ಯಾರ ಅದಾರ ಯವ್ವ ಈಗ ದುಡ್ಯಾರ ಲಕ್ಷ್ಮವ್ವ ಹೋದ್ರವ್ರು ನಮ್ ಕಾಲಕ್ಕ. ಹೂನ ಗಿರ್ಜಕ್ಕ ಎಷ್ಟು ತಿಂತಿದ್ವಿ, ಎಷ್ಟು ದುಡಿತಿದ್ವಿ, ಎಷ್ಟು ಮಾಡ್ಬೇಕು, ಎಲ್ಲ ಸುಳ್ಳಾಗೈತೆ ಯವ್ವ. ಈಗ ಸ್ವಸ್ತ್ಯಾರ ಕೈಯಾಗ ಬಿದ್ದು ಒದ್ದಾಡದ ಖರೆ ಆಗೈತಿ. ಯಾಕ ಸ್ವಸ್ತ್ಯಾರ ಚಲೋ ತೆಗೆ ಮಾಡಿ ಹಾಕ್ತಾರ ಇಲ್ಲ ಹೊಟ್ಟಿಗೆ. ಅಯ್ಯ ಮಾಡಿ ಹಾಕ್ದ ಏನ್ ಮಾಡ್ಯಾರ ಮತ್ತ? ಎಲ್ಲಾ ಆಸ್ತಿ ನನ್ನ ಹೆಸರ್ಲೆ ಇಟ್ಕೊಂಡೇನೆ ಗಿರ್ಜವಕ್ಕ ಅಂದಕ ಮಾಡಿ ಹಾಕ್ತಾರ. ಎಲ್ಲಾರ ನನ್ನ ನೋಡ್ಯಾರ ಇವ್ರು ಎರಡು ಮಂದಿ ಬಿಡಾಡ್ಯಾರ. ಯವ್ವ ಈ ಕೆಂಪು ಗಿರ್ಜಿ ನೋಡ ಕೈ ಮಾಡಿ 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 ನಮ್ಮನ್ನ ನೋಡೇ ಮಾತಾಡ್ತೈತಿ. ಇದ ಕೆಂಪು ಬುಡ್ಡಿಗ ಬಾ ಹೊಲಸೈತ್ರಿ ಪಾರಂದು ಅಕ್ಕ. ಮತ್ತ ಮೊನ್ನೆ ನನ್ನ ನಳದಾಗ ನೀರ್ ತುಂಬಾಕ್ ಹೋಗೇನ್ರಿ. ಮತ್ತ ನಮ್ಮ ಅತ್ತಿ ಕಡೆ ಬಂದ್ ಕುಂತಾರು ಕಟ್ಟಿ ಮ್ಯಾಗ. ನಮ್ಮ ಅತ್ತಿ ಕೇಳಾಕ್ ಕುಂತಾರು, ನಿಂದ ಸಸಿ ಚಂದಾಗ ಅಡಿಗೆ ಮಾಡ್ತಾ ಹಾಕ್ತಾರಿಲ್ಲ, ಮತ್ತ ಬಾ ಸ್ವರ್ಗಿ ಅಲ್ಲ ನೀನ, ಮತ್ತ ಮೊದಲಿದ್ದಂಗಿಲ್ಲ ಅಂತ ಕೇಳಾಕ್ ಕುಂತಾರು. ಇದು ಹಲ್ಕಟ್ ಬುಡ್ಡಿ. ಹೌದ್ಲೇ ಪಾತವ್ವ, ಊರಾಗಿನ ಅತ್ತಿ ಸಸ್ಯಾರ ಎಲ್ಲ ತಿಂಡ್ಬೇಕು ನೋಡಕಿ ಕೆಂಪು ಮುಳ್ಳಿಗೆ. ನಿಮ್ಮ ಅತ್ತಿ ಆ ಕೆಂಪು ಗಿರ್ಜಮ್ಮ ಬಂದ್ರ ನೋಡ್ರಿ ಅಲ್ಲಿ ಹಿಂದೆ ನಿಂತಾರ. ಯಾಕ್ ನಿಂದ್ರ ಅಲ್ವಾ ಯಾಡು ಬರೇ ಆಚಾರ ಹರಿವಾದಾವ. ವಯಸ್ ಹೋದಂಗ ಇವಕ್ಕ ಬುದ್ಧಿ ಎಲ್ಲಿ ಹೋಗತನವ ಇವ? ಎಲ್ಲಾ ಬುದ್ಧಿ ಇರ್ತೈತಿ ಮೀನಾಕ್ಷಿ, ಯಾಕೆ ಇರಂಗಿಲ್ಲ, ನಾಟಕ ಮಾಡ್ತಾರಷ್ಟೇ. ಆ ಕೆಂಪು ಗಿರ್ಜಿದು ಕುತ್ತಿಗೆ ಮೇಲೆ ತಲೆ ನಿಂದ್ರಂಗಿಲ್ಲ ನೆಟ್ಟಗ. ಎಟ್ಟು ವಯಸ್ಸಾಗೆ ಇಟ್ಟು ತಿಂಡಿ ತೆಗಿತಾಳಿಕಿ. ಇನ್ನ ಹರೆ ಏನ್ರ ಇತ್ತಂದ್ರ ಹೇಳ್ತಾನಿ ಇಡೀ ಊರನ್ ಸುದ್ದಿ ಎಲ್ಲ ಆಕಿ ಅಂತೆಲ್ಲ ಸಿಕ್ತಿದ್ದು ನೋಡು. ಆದ್ರೂ ಆಕಿ ಸಸ್ತ್ಯಾರ ಗಟ್ಟಿ ಆಕಿ ಕೈಯಾಗ. ಹೊಗಾರ ಏನಕ್ಕ, ಐದ್ ಮಂದಿ ಸಸ್ತ್ಯಾರ ಇದ್ರು ಒಬ್ಬಾಕಿನೂ ಈ ಊರಾಗಿಲ್ಲ. ಓಟು ಹೊಲ ಮನಿ ಮುಳಿಗ್ ಬಿಟ್ಟು ಎಲ್ಲಾರು ಸಿಟಿ ಸೇರ್ಯಾರ ಅನ್ಕೊಂಡೆ ನೋಡ್ನ. ಇದಿಂತ ಮೂಳೆ ಐತಿ, ಇದ್ರ ಕೈಯಾಗ ಸಸ್ತ್ಯಾರ ಹೆಂಗಿದ್ದಾರ ಅಂತ ಹೇಳಿ ಬೇಷ್ ಮಾಡ್ಯಾರ ನೋಡಿ ಇದನ್ನ ಒಗದ್ ಹೋಗಿ. ಈ ಗಿರ್ಜಿ ಹೊಲಕ್ಕೆ ಏನ್ ಮಾಡಕ್ ಬಂದತೆ ಏನ ಒಂದ ಒಬ್ಬಾಕೆ ಎಲ್ ಬಂದಾರ್ರಿ ಪಾರುಂದು ಅಕ್ಕ. ಮತ್ತ ಗಾಡಿ ಒಳಗ ಆಳ್ ತಗೊಂಡ್ ಬಂದಾರು, ಮತ್ತ ಕಳೆ ತೆಗ್ಯಾಕ್ ಕುಂತಾರು, ಮತ್ತ ಏನ್ರ ಪೀಕ್ ಹರ್ಕೊಂಡ್ ಹೋಗ್ತಾರಂತ ಇದು ಮುದ್ಕಿಗ ಮತ್ತ ಕಾಯಾಕ್ ಬರ್ತೈತ್ರಿ ಆಳ್ಗ. ಈ ಮುದುಕಿನ ಒಂದ ಒಗದು ಓಸುರು ಸಿಟಿ ಸೇರ್ಯಾರವ ಮಕ್ಳವ್ರು. ಒಬ್ರು ಯಾರು ಇರ್ಬಾರ್ದ? ಅಯ್ಯ ಪಾರುಂದು ಅಕ್ಕ, ಸಣ್ಣ ಮಗ ಮತ್ತೆ ಇಲ್ಲೇ ಇದ್ದಾರೆ ಅವನ ಸಣ್ಣ ಸಸಿದ ಮಗಾಗ. ಮತ್ತ ಈ ಮುದುಕಿದ ಬರೇ ಜಗಳ ಮಾಡ್ತಿತ್ತ ಸಸಿ ಕೂಡ. ಮತ್ತ ಆಕಿ ಬಡ ಬಡ ಹುಡುಗರ್ಗ ಕಟ್ಕೊಂಡ ಹೋಗಿ ಸಾಲಿದ ಸಂಬಂಧ ನ್ಯಾವ ಮಾಡಿ ಸಿಟಿಗ ಸೇರಿದ್ರ ಅವ್ರ. ಹೌದ್ ಬಿಡ, ಇದ್ರ ಕೈಯಾಗ ಯಾರಿದ್ ಬಾಳಿ ಮಾಡ್ತಾರಂತಿದಿ ನೀನ? ಕನ ಚಾಳಿ ಸುಮಾರು ಐತಿದ ಮುಳಿದ. ಮತ್ರಿ ಪಾರುಂದು ಅಕ್ಕ ಊರಂದೆಲ್ಲ ತಿಂಡಿನೂ ಕೇಳ್ತಾರು, ಮತ್ತ ಭಾರಿ ಭಾರಿ ಚಂದ್ ಚಂದ ಅಡಿಗೆ ಮಾಡ್ಕೊಂಡ್ ತಿಂತಾರು. ಈ ಗಿರ್ಜಂದು ಅಕ್ಕಂದ ಹಂಗ ಅದಾರ್ರಿ ನಮ್ದು ಅತ್ತಿಗ. ಮತ್ತ ನೋಡ್ರಿಲೆ, ತಿಂಗಳಗ ಒಂದ್ ಕುರಿ ತಿಂತಾರು. ಇಷ್ಟ ಇಟ್ಕೊಂಡ ಮತ್ತ ಹೇಳ್ತಾಳು, ನನ್ ಗಂಡ ಇದ್ದಾಗ ಬಹಳ ಸುಖ ಇತ್ತು, ಹೊಟ್ಟಿಗ ತಿಂತಿದ್ದೆ. ಮತ್ತೆ ಈಗ ನೋಡಿದ್ರ ಬಹಳ ಎಲ್ಲಾರ್ ಕೈಯಾಗ ಕೇಳಿ ಬೇಡಿ ತಿನ್ಬೇಕ, ಹಂಗ ಪರಿಸ್ಥಿತಿ ಬಂದೈತಿ, ಏನ್ ಮಾಡ್ಬೇಕು ಅಂತ ಒದರ್ತಿರ್ತಾಳು. ಯವ್ವ, ಅವಕ್ಕ ತುರು ಬಿಡದು ತುಪ್ಪ ಕುಡುದ್ ನೀನ ಮತ್ತು ಉಪವಾಸ ಅದೇವಂತ ಬಿಡ. ಅವಕ್ಕುರ್ದೇನ್ ಹೇಳಿ ಅತ್ಯಾರ್ದ. ಯವ್ವ, ಈ ಮುದಿಕೆರೆ ಸಂತ್ಯಾಗ ಬಂದಿರ್ತೈತಿ ರಣಕ ಇರಡ ಒಬ್ಬಾಕೆ ಅದಾಳ ತಾ ನೋಡಿದ್ರ ಐವತ್ತು ರೂಪಾಯಿ ಬಜ್ಜಿ ತಿಂತಾಳ ಒಬ್ಬಾಕೆ. ಐವತ್ತು ರೂಪಾಯಿ ಬಜ್ಜಿ ತಿಂತಾಳ ಯವ್ವ. ಅದಕ್ಕ ಚಿಕಣಿ ಅಡಿಕೆ ಗಬಡಿ ಈಕಿ. ಇದು ಐತ್ ನಮ್ಮ ಅತ್ತಿ, ಮೂರ್ ಮಂದಿ ಇದೀವಿ ತಿನ್ನರ. ಆ ಇಪ್ಪತ್ತು ರೂಪಾಯಿ ಬಜ್ಜಿ ತರ್ತೈತ್ ನೋಡು ವಾರ ಸಂತ್ಯಾಗ. ಇಪ್ಪತ್ತು ರೂಪಾಯಿ ಬಜ್ಜಿಗ ಯಾವ ಮೂಲಿಗ ಹತ್ತೈತ್ರಿ? ಮತ್ತ ಮೂರ್ ಮಂದಿಗ ಒಂದ ಐವತ್ತು ರೂಪಾಯಿಗ ಬಜ್ಜಿ ಆದ್ರ ಎಲ್ಲಾರ್ಗು ಒಂದ್ ನಾಕ್ ನಾಕ್ ಬರ್ತೈತ್ರಿ. ಹೆಸರಿಗಷ್ಟ ಇಪ್ಪತ್ತು ರೂಪಾಯಿ ತರ್ತೈತ್ ಬಿಡ ನೀನ. ತುದ್ಗಟ್ಟಿ ಕುಂತಾಕೆ ಅಲ್ಲೇ ಕಾಯಿಪಲ್ ಚೀಲ ಇಟ್ಟು ಮೂರುದ್ರಾಗ ದಾಣಿ ಮಂಡೆ ಕೆಟ್ಟ ಮೊದ್ಲ ಎಲ್ಲ ಎರಡಕ್ಕೂ ಒಂದೊಂದ್ ಮಿರ್ಚಿ ಇಟ್ಟಕ್ಕೆ ಓಸು ತಾನ ಹಣಿ ತಾಣ ಕುಂತ. ಅಲ್ಲ, ಸಣ್ಣ ಸಣ್ಣ ಬಜ್ಜಿ ಇರ್ತೈತಿ, ಮತ್ತ ಹತ್ತು ರೂಪಾಯಿಗೆ ಐದ್ ಕೊಡ್ತಾರ. ಮತ್ತೆ ಎರಡೆರಡು ಇಡ್ಬೇಕಿಲ್ಲ ನಿಮಗ್ ಪಾಪ. ಇಷ್ಟು ಮನ್ಯಾಗ ಹೊಲ್ದಾಗ ಎಲ್ಲ ದುಡಿತೀವಿ, ಆ ಮುದುಗಳಿಗೆ ಕಳ್ಳನ್ನದ ಇಲ್ಲ ಬಿಡ ಯವ್ವ. ಹತ್ತು ರೂಪಾಯಿ ಬಜ್ಜಿ ಬಗ್ಗೆ ನೋಡೋದಕ್ ತರಾಕ. ಹೌದು ಗಿರ್ಜಾವಕ್ಕ, ನಿನ್ ಸಸ್ಯಾರ್ ಬಂದಿದ್ರನ ಹಬ್ಬಕ್ಕ? ಅಯ್ಯ ಲಕ್ಷ್ಮವ್ವ, ಮನಿ ಒಳಗ್ ಕರ್ಕೊಂಡ್ರ ಈಗ ಬರ್ತಾರ ಅವ್ರು. ಐದು ಮಂದಿ ಬೇಡಾಡ್ಯಾರ. ಸಿಟಿ ಜೀವನ ವಜ್ಜಾಗೈತಿ, ನಾ ಯಾಕ್ ಕರ್ಕೊಳಕ್ ಹೋಗ್ಲಿ? ಹೆಂಗ್ ಹೋಗಿರಿ ಹಂಗ ಇದ್ದ ಬಾಳೆ ಮಾಡಿ ತೋರಿಸ್ರಿ ಅಂದೇನಿ. ಯವ್ವ, ಆದ್ರೂ ಈ ಗಿರ್ಜಿ ಮೂಗಿಲ್ಲಂದ್ರು ಮೂಗಿನ ಮ್ಯಾಡ್ ಸಿಂಬೆದಾವಂತ ಐಕಿ. ಅಲ್ಲ, ದೊಡ್ಡ ದೊಡ್ಡ ಗೌರ್ಮೆಂಟ್ ನೌಕರಿ ಅದಾವು, ದೊಡ್ಡ ಪಗಾರ ಐತಿ. ಈಕಿ ಮನಿಗೆ ಯಾವಾಗ ಬರ್ತೇನೆ ಬರ್ತೇನಂತ ಅವ್ರ ಗಂಟು ಬೀಳ್ಬೇಕು. ಬ್ಯಾಡ್ ಬಿಡ ಗಿರ್ಜಾವಕ್ಕ, ತಣ್ಣಗ ಒಬ್ಬಾಕಿ ಆರಾಮದಿದಿ, ಎಲ್ಲಾ ಕೆಲಸ ಮಾಡ್ಕೊಂತ ಇರು ಅಷ್ಟವ. ಮತ್ತ ಎರಡು ಮಂದಿ ಯಾವತ್ತತ್ ನೋಡ್ ನಿಂತು ಆಕಿ ಸಸ್ತ್ಯಾರ್ದ ಆಕಿ ತೋಡ್ಕೊಂತಾಳ, ನಿಮ್ಮ ಅತ್ತಿ ನಿಮ್ದು ತೋಡ್ಕೊಂತಾಳ. ಕಾಲರ ಸೋಲ್ತಾವ ಏನಿಲ್ಲ ಅಂತಾನೆ ಅವ್ರಿಗೆ. ಅಲ್ಲ ಮೀನಾಕ್ಷಿ, ಅವ್ರ ನೋಡ್ ನೋಡಿ ನಮ್ಮ ಕಾಲ್ ನುಸಿದ್ರ ಸೈ. ಸಸ್ತ್ಯಾರ್ದ ಆಡ್ಕೊಳ್ಳೋ ಮುಂದೆ ಯಾ ಜಡ್ಡು ಬರೋದಿಲ್ಲ ಅಂತಾನಿ. ಮನ್ಯಾಗ ನೋಡ್ಬೇಕ್ ನೀನ, ಅಲ್ಲಿ ನುಯ್ತೈತಿ, ಇಲ್ಲಿ ಹರಿತೈತಿ, ಅಲ್ಲಿ ಎಳಿತೈತಿ, ಎಲ್ಲ ಜಡ್ಡು ಮನ್ಯಾಗ ಚಲೋ ಅಕ್ಕಾವ. ಮುಂಜಾನೆ ಎದ್ದು ಅದೊಂದ್ ದೇವ್ರ ಪೂಜೆ ಮಾಡ್ತಾಳ, ಮತ್ತೊಂದ್ ಯಾಕೆ ಸಮ್ಮತಿ ಕೆಲಸ ಇಲ್ಲ. ಕೈಯಾಗ ನೋಡಿದ್ರ ನಾಲ್ಕು ಆಳ್ಬೇಕ. ಒಬ್ಬಾಕಿ ಪೂಜೆ ಸಾಮಾನ್ ತಿಕ್ಕಿ ಕೊಡ್ಬೇಕ್, ಒಬ್ಬಾಕಿ ಹೂ ಹರಿದ್ ಕೊಡ್ಬೇಕ್, ಒಬ್ಬಾಕಿ ಎಡಿ ಮಾಡಿ ಕೊಡ್ಬೇಕ್. ಯವ್ವ ಯವ್ವ ಯವ್ವರಣೆ, ಬ್ಯಾಡಕಿದ್ ಪೂಜೆ ಮಾಡೋ ಶಡಗ್ರ ಮುಂಜಾನೆ ಎದ್ದು. ಯವ್ವ, ಅವ್ರ ಕೈಯಾಗ ಅಡ್ಡಾಡಿ ಹೊರೆ ಮಾಡಕ್ಕಿಂತ ತಣ್ಣಗ ಅದು ಒಂದ್ ಕೆಲಸ ನಾವು ಮಾಡು ಸುಖ ಅನಸ್ತತ್ವ ನನಗ. ಮುನ ಮೀನಾಕ್ಷಿ, ಇವತ್ ಎಲ್ಲಿದೆ ನಿನ್ನ ಕೈಯಾಗ ನಮಗ ಅಡ್ಡಾಡೋದಾಗೋದಿಲ್ಲ. ರೊಟ್ಟಿ ಮಾಡಿ ಬುತ್ತಿ ಕಟ್ಕೋಬೇಕು ನಾವು. ನೀನ ತಣ್ಣಗ ಕುಂದ್ರ ಜಳಕ ಮಾಡಿ ಕಟ್ಟಿಗೆ ನಾ ಎಲ್ಲ ಮಾಡಿ ಅಡಿಗೆ ಕಟ್ಕೊಂಡ್ ಬರ್ತೇನೆ ಅಂತ ಹೇಳಿ ಕುಂದ್ರಸಿದ್ದೆ. ಇಲ್ಲಡ ಹದಿನೈದು ನಿಮಿಷನೇ ಮಾಡಿ ನೋಡಿ ಎಲ್ಲ ಪೂಜೆ. ನೋಡ್ರಿ ನಾವ ಅಡಿಗೆ ಮಾಡ್ಕೊಂತ ಪೂಜೆ ಮಾಡಿದಿ, ಏನ್ ದೊಡ್ಡ ಬಿಡ ತೀರ್ಲಾರ್ದನ ಅದೇನು. ಓಟು ಕಸ ಹೊಡ್ಕೊಂಡು ರೊಟ್ಟಿ ಹಂಚಿಟ್ನಿ, ರೊಟ್ಟಿ ಅದು ಎದ್ದಕ್ಕೆ ಬಡ ಬಡ ಮೈ ತಕ್ಕೊಂಡು ಪೂಜೆ ಮಾಡಿದ್ ನೋಡು. ನಮ್ಮಕ್ಕ ಮೇಲಡಿಗೆ ಮಾಡ್ಕೊಂಡು ಎಲ್ಲ ರೊಟ್ಟಿ ಬುತ್ತಿ ಕಟ್ಟಿದ್ಲು. ಆತಲ್ಲ, ಮತ್ತೇನೈತಿ? ನಮ್ಮ ಅತ್ತಿಯು ಪತ್ಲರ ಅದಾವ್ಲೆ ಪಾತಿ, ಒಂದ್ ಎರಡ್ ನೂರು ಪತ್ಲ ಹಾಕಿದ್ದಾವ ನೋಡಿ ಎಣಿಸಿದ್ರ. ಇಷ್ಟು ಇಟ್ಕೊಂಡು ದಿನ ಉಡಾಕ ಮತ್ತೆ ಎರಡ್ ಸೀರೆ ತಂದಾಳ ಅಂಗಡ್ಯಾಗ ಹೋಗಿ. ಮತ್ತ ಅದ್ ಹಳೆ ಸೀರೆಗ ಹಾಳಾಗ್ತೈತಿ, ಬಡ ಬಡ ಉಟ್ಟ ಹರಿಬೇಕಿಲ್ಲ ರೀ ಅದ. ಇದ ಮಾತ ಅಂದಿಲ್ಲ ಪಾತಿ. ಅಯ್ಯ, ಹಳೆ ನೂಲು ಸಿಕ್ಕಿತ್ತನ, ಈಗಿನ ಸೀರೆ ಟೆಂಪರವರಿ, ಅವನ್ನ ತಗೊಂಡು ಅವನ್ನ ಉಟ್ಟ ಹರಿತೀನಿ ಅಂತಾಳ. ನಿಮ್ದ ಎಷ್ಟು ಹುಚ್ಚ ಅತ್ತಿಗೆ ಅದಾರ ನೋಡ್ರಿ. ಮತ್ತ ತಾವ ಪರ್ಮನೆಂಟ್ ಇರಂಗಿಲ್ಲ, ಸೀರೆಗ ತಗೊಂಡ ಏನ್ ಮಾಡ್ತಾರ? ಇದ್ದಿದ್ದ ಇಟ್ಟು ಉಟ್ಟ ಹರಿಬೇಕಿಲ್ಲ ಮತ್ತ.
ಆದ್ರೂ ನಿಮ್ಮ ಅಕ್ಕಂದು ಪಾತಿ ಕುಟಾಗ ಬಾಳ್ ನೋಡ್ ಮಾತು. ಈಕಿ ನಮ್ಮ ಅಕ್ಕನೂ ಅದ, ಆಕಿ ಪಾತಿ ಪತ ಪತ ಹೇತಿ ಅಕ್ಕಿನೂ ಅದ. ಹಾ, ಎರಡಕ್ಕೂ ಒಂದೈತಿ ಬಿಡ, ಹೋಗ್ಲತ್ತಾಗ. ಅಲ್ರಿ, ಇಷ್ಟ ಮನ್ಯಾಗ ಹೊಲ್ದಾಗ ಕೆಲಸ ಮಾಡ್ತೀರಿ, ಮತ್ತೆ ಎರಡು ಸೀರೆ ತರಕ್ ಹೇಳ್ಬೇಕಿಲ್ಲ ನಿಮ್ಮ ಅತ್ತಿಗ, ನಿಮಗ ಮತ್ತ ನಿಮ್ ತಂಗಿಗ? ಅಯ್ಯ ಪಾತಿ, ದಿನ ಉಡಾಕ್ ಸೀರೆ ನಮಗ್ ತಂದ್ ಕೊಟ್ಲಂದ್ರ ಮುಗ್ದ ಹೋತ. ಸೂರ್ಯ ಹೋಗಿ ನಾರೇ ಬರ್ತಾನ ಆಕಾಶದಾಗ. ಬರೇ ಎರಡ್ ಜಂಪರ್ ಪೀಸ್ ಕೊಡೋ ದಿನ ಉಡಾಕ ಜಂಪರ್ ಹೊಲಸ್ಕೊಂತೇವಂದ್ರ ಏನಂತಾಳ? ತವ್ರ ಮನಿಗ್ ಬಗ್ಗಾಕ ವರ್ಷಕ್ ಮೂವತ್ತು ಬರೇ ಹೊಕ್ಕಿರಲ್ಲ, ಏನ್ ಕೊಡ್ತಾರ ಮತ್ ನಿಮ್ಮ ಅವನ ಮನ್ಯಾಗ? ಸೀರೆ ಜಂಪರ್ ಕೊಡ ಪದ್ಧತಿ ಇಲ್ಲ ನಿಮ್ಮ ಮನ್ಯಾಗ ಅಂತ ಕೇಳ್ತಾಳ ನೋಡ್ರಿ. ಮತ್ತ ಮತ್ತ ಗಂಡನ ಮನಿಗ್ ಮದ್ವಿ ಮಾಡಿ ಕೊಟ್ಟಿಂದ ಮತ್ತೆ ದಿನ ಉಡಾಕ ಜಂಪರ ಸೀರೆ ಅವ್ರ ಕೊಡ್ಬೇಕೇನ್ರಿ? ಎಷ್ಟ್ ಹೊಲಸ ಬುದ್ಧಿಗೆ ಇರ್ತಾರ ನೋಡ್ರಿ ಇವ್ರು ಬುಡ್ಡ್ಯಾರ್ದ. ಕೇಳ್ತೇನ್ಲೆ ಪಾತಿ, ಸಾಕಾಗ್ ಹೋಗೈತ್ ನೋಡ್ಲೆ. ಒಮ್ಮೆಮ್ಮೆ ಇವು ಹೊಸರ್ನು ಹೋಗದ ಎತ್ತಗರ ಬ್ಯಾರೆ ಇದ್ ಬಿಡ್ಬೇಕು ಅನಸ್ತತಿವ ಯವ್ವ ನನಗ. ಸುಮ್ನೆ ಹೋಗ್ಲಿನ್ನ ಕೂಡಿ ಹೊಂಟತಿ ಹೋಗ್ಲಿ ಅಂತ ತಣ್ಣಗಿರ್ತಾನ ನೋಡುವ. ನನ್ ಗಂಡಗ ಎಷ್ಟ್ ಹೇಳ್ತಾನೆ ನೀನ, ಕಿತ್ಕೊಂಡ್ ಹೋಗುನ್ ನಡಿ ಎತ್ತಾಗ, ಎತ್ತಗರ ಬ್ಯಾರೆ ಹೋಗುನು. ಏನ ಅಂತಾರಲ್ಲ, ಎದಕ್ ಬೇಕಾಗೈತಿ ಇದು ಸಿಕ್ಕೊಂಡು ಒದ್ದಾಡೋದಂದ್ರ? ನೀ ಬೇಕಾರ್ ಹೋಗು, ನಾ ಬರಂಗಿಲ್ಲ ಅಂತಾನ. ಏನ್ ಮಾಡ್ತಿ ಇಂತ ಗಂಡನ್ ಕಟ್ಕೊಂಡೆ? ಇದು ಗಂಡಂದ ಏನ್ ಹೇಳ್ತೀರಿ ಪರುಂದಕ್ಕ? ಮತ್ತೆ ಹೆಂಡತಿಗಂದ್ರ ಬಿಡ್ತಾರ್ರಿ, ಮತ್ತ ಮನ್ಯಾಗ ಮಂದಿಗ್ ಬಿಡಂಗಿಲ್ಲ. ಇಷ್ಟೊತ್ತನ ಆಗೇತಿ, ಲಕ್ಷ್ಮವ್ವ ಬಂದ್ ನಿಂತ ನೋಡು, ನೀರ್ ಕುಡಿ ಅಡಿಕಿ ಹಾಕೋ ಅಂತ ಅನ್ನುವಲ್ರ ಸ್ವಸ್ತ್ಯಾರ ಅತ್ತಾಗ ಹೊಳ್ಳಿ ಕುಂತಾರ. ಅಲ್ಲ, ಹೊಲ್ದಾಗ ಹೊರೆ ಮಾಡಕತ್ತಾರ ಅವ್ರು, ಅದನ್ನ ಬಿಟ್ಟು ನನಗ ಅಡಿಕೆ ಹಾಕೋ ನೀರ್ ಕುಡಿ ಅನ್ಬೇಕಂತ. ಇದಕ್ಕೇನ್ ಸಸ್ತ್ಯಾರ ಇದ್ದು ಇದ್ರ ಚಾಕ್ರಿ ಮಾಡ್ತಾರ ಅನ್ನರಂಗ ನನಗೆ ಹೇಳಕತ್ತದ ಬುದ್ಧಿ ಮೂಳಿ. ಅಲ್ಲ ಗಿರ್ಜವಕ್ಕ, ಇದೇನ್ ಮನಿ ಏನ ಮಾರ? ಹಾ, ಕುಂದ್ರ ನಿಂದ್ರ ನೀರ್ ಕುಡಿ ಅನ್ನಾಕ ಅಲ್ಲಿ ಗಿಡದ ನೆಳಗೆ ನೀರ್ ಇಟ್ಟಾರವ, ಬೇಕಂದ್ರ ಕುಡ್ದು ಬರ್ತೇನೆ ಹೋಗಿ. ಏನ ನನಗ ಏನ ನಿನ್ನಂಗ ಜಗ್ಗೊಟ್ಟು ವಯಸ್ಸಾಗ್ಯಾವನ? ನಾನು ಹೆಚ್ಚು ಕಡಿಮೆ ನಿನ್ನ ವಯಸ್ಸಿನಾಗೆ ಅದೇನಿ. ಅಯ್ಯ ಗಿರ್ಜವಕ್ಕ, ನಾ ಮದುವೆಯಾಗಿ ಬಂದಾಗ ಐದ್ ಹಡ್ದಿದ್ದಿ ನೀನ. ಅಯ್ಯ ಲಕ್ಷ್ಮವ್ವ, ನಾನು ತಲಿ ಓಡಿಸಿ ಯಾಡ ಹಡ್ದಿದ್ರ ನಿನ್ನಂಗ ಹರಿಯೋದಕ್ಕೇನ ಇರ್ತಿದ್ದೆ. ಗಿರ್ಜಮ್ಮ ಏನೋ ಯಾಡ್ ಹಡಿಯೋದು ಒಂದ್ ಹಡಿಯೋದು ಅನ್ನಕತ್ತಾಳ. ಅಲ್ಲ, ಮತ್ತ ಅವಕ್ಕೇನೈತಿ ಕೆಲಸ ಇಲ್ಲ ಬಗಸಿಲ್ಲ, ಮಾತಾಡಕ್ಕೆ ಅದು ವಿಷಯ ಏನೂ ಇಲ್ಲ. ಹಾ, ಮತ್ ಹಡಿಯೋದು ಹಿಂಗದು ಎಲ್ಲ ಮುಗ್ಸ್ಯಾರ, ಮತ್ತ ಅದನ್ನೇನ್ ಮಾತಾಡಕತ್ತವನವ? ಆತ್ ತಗೋ ಲಕ್ಷ್ಮವ್ವ, ಹಾಳ್ ಮಾಡಿದ್ದ ಹಾಳಂತ ಎದುರಿಗೆ ನಿಲ್ಲಕ್ರ ವಾರೇನಾಗುದಿಲ್ಲ. ಹೌದಾ ಗಿರ್ಜವಕ್ಕ, ಹೋಗು ನಿಂದ್ರ ಹೋಗುವ ಎದುರಿಗೆ. ಇಲ್ಲೋಡ, ಮಾತು ಕಡಿಮೆ ಮಾಡ್ರಿ, ಕೈ ಆಡಸ್ರಿ. ಹ್ಮ್ ಇಷ್ಟೊತ್ತನ ಆಚಾರ ಹೌದ್ಲು, ಆಕಿ ಹೋದ್ಲ ಮುದುಕಿ ಬಂದ್ಲಿಕ್ಕಿ ತಲಿ ತಿನ್ನಾಕ್ ನಮ್ದು. ಇವ ಇದಕ್ಕೆ ಹೊಲಕ್ ಬಂದ ಅನ್ವ ಇವತ್ತು ತಲಿ ತಿನ್ನಾಕ್ ನಮ್ದು. ಎಲ್ಲರ ಒತ್ತಟ್ಟು ನೆಳ್ಳಿ ಕುಂದ್ರಬಾರ್ದ ಅತ್ತೀರ? ಬಿಸಿಲು ರಣರಣ ಅಂತದ್ ಒಂದ್ ಅಳತಿ ಹೋಗ್ರಿ, ಅಲ್ಲೇ ಗಿಡದ ನೆಳ್ಳಿ ಕುಂತ ಅಡಿಕೆ ಹಾಕ ಹೋಗ್ರಿ ನೀರ್ ಕುಡ್ದ. ಹ್ಮ್ ಆತ್ ತಗೋರ್ವ. ಪರವ, ನಿನ್ನ ಫೋನ್ಯಾಗ ಒಟ್ಟು ಆ Halli Kiddi ವಿಡಿಯೋ ಹಚ್ಚಿ ಇಲ್ಲಿ ನೋಡ್ಕೊಂತ ಕುಂದಿರ್ತೇನೆ ಒಟ್ಟು. ಹ್ಮ್ ಆತ್ ತಗೋರಿ, ಹಚ್ಚಿ ಕೊಡ್ತೇನೆ. ನಮ್ಮ ಅತ್ತಿಗೆ ಫೋನ್ ನೋಡೋದು ಬಾರಿ ಚಟ. ಯವ್ವ, ನಿಮ್ಮ ಮನ್ಯಾಗ ಅಟ್ಟ ಅಲ್ಲ, ನಮ್ಮ ಮನ್ಯಾಗೂ ನಮ್ಮ ಅತ್ತೆ ಹೆಂಗದಾಳ, ಒಂದಿಟ್ ಏನಾರ ಹಚ್ಚಿ ಕೊಡಲೆ ಒಂದಿಟ್ ಏನಾರ ಹಚ್ಚಿ ಕೊಡ್ಲೆ ಅಂತ ನಿಂತು ಬಿಡ್ತಾಳ. ಆತ್ ತಗೋ, ಅಲ್ಲಿ ಬನ್ನಿ ಗಿಡದ ನೆಳ್ಳಿ ಕುಂದಿರ್ತೇನೆ ನೋಡ್, ಬರ್ರಿ ನೀವು ಅಲ್ಲೇ ಹಂಗಾರ. ಆತ್ ತಗೋರಿ, ನಿಮ್ಗೆ ಹೊಟ್ಟೆ ಹಸ್ದಾಗ ಕೈ ಮಾಡ್ರಿ, ಬರ್ತೇವಿ. ಆತ್ ತಗೋ. ನಮಗ ತಸೀಮಾ ಅನ್ನೋರ್ ಕಮೆಂಟ್ ಮಾಡಿದ್ರೆ, ತಸೀಮಾ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಂಗ ಆನಂದ್ ಅನ್ನೋರ್ ಕಮೆಂಟ್ ಮಾಡಿದ್ರೆ, ಆನಂದ್ ಅವರ ತಾಯಿಯವರಿಗೆ ನಮಸ್ಕಾರ ಅಮ್ಮ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಒಂದ್ ಕಮೆಂಟ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ತಮ್ಮೆಲ್ಲ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.